ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಮೆಹಂದಿ ಡಿಸೈನ್ಸ್ನ ಹೇಗೆ ಹಾಕೋದು ಅಂತ ನೋಡೋಣ. ಹೊಸದಾಗಿ ಕಲಿಯೋರಿಗೆ ಇದು ತುಂಬಾ ಸಹಾಯ ಆಗುತ್ತೆ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬೇಸಿಕ್ ಮೆಹಂದಿ ಡಿಸೈನ್ಸ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಫಸ್ಟು ಹೀಗೆ ಎರಡು ಲೈನ್ನ ಹಾಕ್ಕೋತಾ ಇದ್ದೀನಿ. ಸಣ್ಣದಾಗಿ ಹಾಕ್ಕೋಬೇಕು, ತುಂಬ ಪ್ರೆಷರ್ ಕೊಡೋದಕ್ಕೆ ಹೋಗಬಾರ್ದು. ನಂತರ ನೋಡಿ, ಹೀಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರೆಷರ್ ಕೊಟ್ಟು ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ಜಾಸ್ತಿ ಪ್ರೆಷರ್ ಕೊಡಬೇಕು. ನೋಡಿ, ಹೀಗೆ ನಿಧಾನಕ್ಕೆ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಆದಮೇಲೆ ನಾನು ಹೀಗೆ ಎಂಡಲ್ಲಿ ಹೀಗೆ ಲೈಟಾಗಿ ಹೀಗೆ ಎಳ್ಕೊತಾ ಇದ್ದೀನಿ. ಅಂದರೆ ಶಾರ್ಪ್ನೆಸ್ ಬರಬೇಕು, ಆ ರೀತಿ ಮಾಡ್ಕೋಬೇಕು. ಎರಡೂ ಸೈಡು ಇದೇ ರೀತಿಯಲ್ಲಿ ಮಾಡ್ಕೋತಾ ಇದ್ದೀನಿ. ನೋಡಿ, ತುದಿಯಲ್ಲಿ ಎಷ್ಟೊಂದು ಶಾರ್ಪಾಗಿ ಬರ್ತಾ ಇದೆ. ಸ್ಟಾರ್ಟಿಂಗಲ್ಲೇ ಹೀಗೆ ಹಾಕ್ಕೊಂಡು ಹೋಗ್ಬೋದು. ಬೇಸಿಕಲಿ ಕಲಿಯೋರಿಗೆ ಈ ರೀತಿ ಮಾಡ್ಕೋಬೋದು. ನೋಡಿ, ಇವಾಗ ಮತ್ತೊಂದು ಡಿಸೈನ್ನ ತೋರಿಸ್ತೀನಿ. ಇದರಲ್ಲಿ ಹೀಗೆ ಪ್ರೆಷರ್ ಕೊಟ್ಟು ಎಂಡಲ್ಲಿ ಒಂದೇ ಸಲ ಶಾರ್ಪ್ ಮಾಡ್ಕೋತಾ ಇದ್ದೀನಿ. ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ. ಇವಾಗ ಈ ಕಡೆ ಮಾಡಬೇಕಿದ್ರೆ ತೋರಿಸ್ತೀನಿ ನೋಡಿ. ಹೀಗೆ ಒಮ್ಮೆ ಅಷ್ಟಕ್ಕೂ ಹೀಗೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಕೊಟ್ಟು ಹಾಕ್ಕೊಬಿಡಬೇಕು. ನಂತರ ಹೀಗೆ ತುದಿಯಲ್ಲಿ ಹೀಗೆ ಶಾರ್ಪ್ನೆಸ್ಗಾಗಿ ಎಳ್ಕೊಂಡು ಹೋಗಬೇಕು. ನಂತರ ಬಟ್ಟೆಯಲ್ಲಿ ಒಮ್ಮೆ ಒರೆಸ್ಕೊಂಡು ನೆಕ್ಸ್ಟ್ ಡಿಸೈನ್ಗೆ ಹೋಗೋಣ. ಮತ್ತು ಹೀಗೆ ಲೈನ್ನ ಹಾಕ್ಕೋತಾ ಇದ್ದೀನಿ ನೋಡಿ. ಹೀಗೆ ಒಮ್ಮೆ ಔಟ್ ಲೈನ್ನ ಹಾಕ್ಕೊಂಡು ಒಳಗಡೆ ಹೀಗೆ ಸಣ್ಣದಾಗಿ ಒಂದು ಲೈನ್ನ ಹಾಕ್ಕೋತಾ ಇದ್ದೀನಿ.
ಈ ಕಡೆನೂ ಅಷ್ಟೇ, ಎರಡೂ ಕಡೆನೂ ಅದೇ ರೀತಿ ಮಾಡ್ಕೋಬೇಕು. ನಂತರ ಔಟ್ಲೈನ್ ಮೇಲ್ಗಡೆ ನೀಟಾಗಿ ಪ್ರೆಷರ್ ಕೊಟ್ಟು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಹೀಗೆ ಹಾಕೋದಕ್ಕೆ ನಿಮಗೆ ಕಷ್ಟ ಆಗತ್ತೆ ಅಂದರೆ ಒಮ್ಮೆ ಡ್ರಾ ಮಾಡ್ಕೊಂಬಿಡಿ ಡಿಸೈನ್ಸ್ನ. ನಂತರ ಮೇಲ್ಗಡೆಯಿಂದ ನಿಧಾನಕ್ಕೆ ಒಮ್ಮೆಲೇ ಪ್ರೆಷರ್ ಕೊಟ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ಎಷ್ಟು ಸಣ್ಣದಾಗಿ ನಾವು ಪ್ರೆಷರ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ಡಿಸೈನು. ನೋಡಿ, 3 ಡಿಸೈನ್ ಆಯ್ತು. ಇವಾಗ ನಾಲ್ಕನೇ ಡಿಸೈನ್ ನೋಡೋಣ. ಮತ್ತೆ ಲೈನ್ ಹಾಕ್ಕೊಂಡಿದ್ದೀನಿ, 2 ಲೈನ್ಸು. ಹೀಗೆ ನಿಧಾನಕ್ಕೆ ಔಟ್ಲೈನ್ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಎರಡು ಸೈಡಲ್ಲೂ ಇದೇ ರೀತಿ ಔಟ್ಲೈನ್ನ ಹಾಕ್ಕೋತಾ ಇದ್ದೀನಿ. ನಂತರ ಒಳಗಡೆ ನೀಟಾಗಿ ಫಿಲ್ಲಿಂಗ್ ಮಾಡ್ಕೋಬೇಕು. ಐದನೇ ಡಿಸೈನ್ ನೋಡೋಣ. ನೋಡಿ, ಹೀಗೆ ಲೈನ್ ಹಾಕ್ಕೊಂಡ್ಬಿಟ್ಟು ಹೀಗೆ ಎಲೆ ಡ್ರಾ ಮಾಡ್ಕೋಬೇಕು. ನಂತರ ಹೀಗೆ ತಗೊಂಡೋಗಿ ತುದಿಯಲ್ಲಿ ಸ್ವಲ್ಪ ಪ್ರೆಷರ್ ಹಾಕಬೇಕು. ನೋಡಿ, ಹೀಗೆ ಹೀಗೊಂದು ಎಲೆ, ನಂತರ ಕರುವಲ್ಲಿ ತಗೊಂಡೋಗಿ ತುದಿಯಲ್ಲಿ ಒಂದು ಡಾಟ್ ಥರ ಕರು ಮಾಡಿ ಪ್ರೆಷರ್ ಹಾಕಬೇಕು. ಸ್ಟಾರ್ಟಿಂಗಲ್ಲಿ ಈ ರೀತಿ ಪುಟ್ಟ ಪುಟ್ಟ ಡಿಸೈನ್ನ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಮಗೆ ನೆಕ್ಸ್ಟ್ ದೊಡ್ಡ ಡಿಸೈನ್ ಹಾಕೋದಕ್ಕೆ ಚೆನ್ನಾಗಾಗತ್ತೆ. ಸ್ಟಾರ್ಟಿಂಗಲ್ಲೇ ದೊಡ್ಡ ಡಿಸೈನ್ ಕಲೀತಾ ಹೋದರೆ ನಮಗೆ ಕೈ ನೋವು ಬರೋ ಚಾನ್ಸ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಆರನೇ ಡಿಸೈನ್ ನೋಡೋಣ. ಹೀಗೆ ನೋಡಿ, ಲೈಟಾಗಿ ಪ್ರೆಷರ್ ಹಾಕ್ತಾ ಎಲೆಗಳನ್ನು ಡ್ರಾ ಮಾಡ್ಕೋತಾ ಇದ್ದೀನಿ. ಇವಾಗ ಏಳನೇ ಡಿಸೈನ್ ನೋಡಿ, 2 ಲೈನ್ ಹಾಕಿಬಿಟ್ಟು ಹೀಗೆ ಮೇಲ್ಗಡೆಯಿಂದ ಪ್ರೆಷರ್ ಕೊಟ್ಟು ಕೆಳಗಡೆ ಎಳಿಬೇಕು. ಅಂದರೆ ಕೆಳಗಡೆ ಲೈಟಾಗಿ ಬರಬೇಕು. ಅಂದರೆ ಈ ಡಿಸೈನ್ನ ತುಂಬ ಹತ್ತತ್ರಕ್ಕೆ ಹಾಕ್ಕೊಂಡು ಹೋದಾಗೆ ಚೆನ್ನಾಗಿರತ್ತೆ.
ಎರಡೂ ಸೈಡು ಇದೇ ರೀತಿ ಮಾಡಬೇಕು. ಅಂದರೆ ಈಗ ಮತ್ತೊಂದು ಡಿಸೈನ್ ನೋಡೋಣ. ನೋಡಿ, ಹತ್ತತ್ತಿರಕ್ಕೆ ಹೀಗೆ ಚಿಕ್ಕ ಚಿಕ್ಕದಾಗಿ ಕರುವನ್ನ ಮಾಡಿಕೊಂಡು ಹೀಗೊಂದು ಕರು ಮಾಡ್ಕೋತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ಎಳ್ಕೊತಾ ಇದ್ದೀನಿ. ನಂತರ ನೋಡಿ, ಈಗ ಇದ್ರ ಹಿಂದಿನ ಡಿಸೈನಲ್ಲಿ ಮಾಡಿದ್ವಲ್ಲ ಅದೇ ರೀತಿಯಲ್ಲಿ ಮಾಡಿಕೊಂಡು ಹೋಗಬೇಕು. ಈ ಮೆಹಂದಿ ಡಿಸೈನ್ಸ್ ಆದರೂ ಕ್ರಿಯೇಟಿವಿಟಿ ನಮ್ಮ ಕೈಲೇ ಇರುತ್ತೆ. ಹಾಗಾಗಿ ನಮ್ಗೆ ಹೇಗೆ ಬೇಕೋ ಹಾಗೆ ನಾವು ಡಿಸೈನ್ನ ಮಾಡಿಕೊಂಡು ಹೋಗ್ಬೋದು. ಇವಾಗ ಮತ್ತೊಂದು ಡಿಸೈನ್ನ ನೋಡೋಣ. ನೋಡಿ, ಈ ರೀತಿಯಾಗಿ ಫಸ್ಟು ಎಲೆಗಳನ್ನು ಡ್ರಾ ಮಾಡ್ಕೋತಾ ಇದ್ದೀನಿ. ಔಟ್ಲೈನಲ್ಲಿ ಎರಡೂ ಸೈಡು ಔಟ್ಲೈನ್ ಹಾಕ್ಕೋತಾ ಇದ್ದೀನಿ. ನಂತರ ಒಂದು ಎಲೆ ಬಿಟ್ಟು ಮತ್ತೊಂದು ಎಲೆಗೆ ಹೀಗೆ ಒಳಗಡೆ ಫಿಲ್ಲಿಂಗ್ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಮಧ್ಯ ಉಳಿದಿರೋ ಎಲೆಗೆ ಹೀಗೆ ಔಟ್ಲೈನ್ ಹಾಕ್ಕೋಬೇಕು. ಮತ್ತು ನಿಧಾನಕ್ಕೆ ಪ್ರೆಷರ್ ಕೊಟ್ಟು ಔಟ್ಲೈನ್ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಒಳಗಡೆ ಒಂದು ಡಾಟ್, ಒಂದು ಲೈನ್ ಎಳೆದ್ಬಿಟ್ಟು ಡಾಟನ್ನು ಇಡ್ತಾ ಇದ್ದೀನಿ. ತುದಿಗೆ ಡಾಟ್ ಬರಬೇಕು, ಲೈನ್ ಹಾಕಿಬಿಟ್ಟು ತುದಿಗೆ ಡಾಟ್. ಇವಾಗ ಮತ್ತೊಂದು ಡಿಸೈನ್ನ ನೋಡೋಣ. ನೋಡಿ, ಹೀಗೆ ಕರುನ ಹಾಕ್ಕೊಂಡು ಹೀಗೆ ಸರ್ಕಲಲ್ಲಿ ಒಂದು ಡಿಸೈನ್ ಮಾಡ್ಕೋತಾ ಇದ್ದೀನಿ. ನಂತರ ಮತ್ತೆ ನೋಡಿ, ಹೀಗೆ ಪ್ರೆಷರ್ ಕೊಟ್ಟು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಟ್ಟು 10 ಬೇಸಿಕ್ ಡಿಸೈನ್ನ ಕಲ್ತ್ವಿ ನಾವು. ತುಂಬ ಸುಲಭವಾಗಿದೆ, ಪ್ರಾಕ್ಟೀಸ್ ಮಾಡ್ತಾ ಹೋದಂಗೆ ನಮಗೆ ನೀಟಾಗಿ ಬರುತ್ತೆ. ಫಸ್ಟು ಸ್ಟಾರ್ಟಿಂಗ್ ಕಲಿಬೇಕಿದ್ರೆ ಚಿಕ್ಕ ಚಿಕ್ಕ ಡಿಸೈನ್ನ ಕಲ್ತ್ಕೋಬೇಕು. ಆಗ ನಮಗೆ ದೊಡ್ಡ ದೊಡ್ಡ ಡಿಸೈನ್ ಹಾಕೋದಕ್ಕೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಆಗತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅವರಿಗೂ ಸಹ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.